ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಎಸ್, ಕನ್ನಡ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಕನ್ನಡ ವಿಭಾಗದ ಮುಖ್ಯಸ್ಥರು, ಶ್ರೀ ಸಿದ್ದೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನರಗುಂದ. ಇಂದು ಬಿ ಎ ಪ್ರಥಮ ಸೆಮ್ನ ಐಚ್ಛಿಕ ಕನ್ನಡ ಐಚ್ಛಿಕ ಕನ್ನಡ ವಿಷಯದ ಸಿಲೆಬಸ್ಸನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎರಡು ಭಾಗಗಳಿದ್ದಾವೆ. ಒಂದು ಪ್ರಾಚೀನ ಕನ್ನಡ ಸಾಹಿತ್ಯ ಅಂತ, ಮತ್ತೊಂದು ಪ್ರಾಚೀನ ಕನ್ನಡ ಕಾವ್ಯ ಅಂತ. ಇಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಈ ಸಿಲೆಬಸ್ ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ. ಇಲ್ಲಿ ಏನೇನು ಕೊಟ್ಟಿರ್ತಾರಲ್ಲ ಎಲ್ಲ ಅಂಶಗಳು ನಿಮಗೆ S D A F D ಎನಲ್ಲಿ ತುಂಬ ತುಂಬ ಯೂಸ್ ಆಗುವಂತಹ ಒಂದು ಅಂಶಗಳನ್ನು ಕೊಟ್ಟಿರ್ತಾರೆ. ನೀವು ಈ ಒಂದು ಕನ್ನಡವನ್ನು ಚೆನ್ನಾಗಿ ತಿಳ್ಕೊಂಡ್ರೆ, ಇಲ್ಲಿರುವಂತಹ ಒಂದು ಸಿಲೆಬಸ್ಸನ್ನು ತುಂಬ ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡ್ರೆ ನೂರು ಪ್ರಶ್ನೆಗಳಿಗೆ ನೂರು ಪ್ರಶ್ನೆಗಳು ತುಂಬ ಸುಲಭವಾಗಿ ಉತ್ತರವನ್ನು ನೀವು ಬರಿಬಹುದು. ಇಲ್ಲಿ ನೋಡಿ, ಇದು ಒಟ್ಟು ನಲವತ್ತು ಅಂಕಗಳಿಗೆ ನಿಗದಿಯಾಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಅನ್ನುವಂತಹ ಒಂದು ವಿಭಾಗ ಇದೆ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಪ್ರಭಾವಗಳು, ಪ್ರೇರಣೆಗಳು ಮತ್ತು ಧೋರಣೆಗಳು, ಸಾಹಿತ್ಯ ರೂಪಗಳು, ಮಾರ್ಗ, ದೇಶಿ, ಲೌಕಿಕ, ಆಗಮಿಕ, ವಸ್ತುಕ, ವರ್ಣುಕ. ಅಂದರೆ ನಾನು ಪಾಠ ಮಾಡಬೇಕಾದ್ರೆ ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಯಾವ ಯಾವ ಪ್ರೇರಣೆಗಳಾಯಿತು, ಪ್ರಭಾವಗಳೇನೇನಾಯಿತು, ಅದರ ಧೋರಣೆ ಏನು, ಸಾಹಿತ್ಯ ರೂಪಗಳು ಅಂದರೆ ಏನು. ಈಗ ನಾವು ಹೊಸಗನ್ನಡದಲ್ಲಾದರೆ ನೋಡ್ತೀವಿ, ನವ ನವೋದಯ, ನವ್ಯ, ಪ್ರಗತಿಶೀಲ, ದಲಿತ ಬಂಡಾಯ ಈ ರೀತಿಯಲ್ಲಿ ನೋಡ್ತೀವಲ್ಲ, ಆ ರೀತಿಯ ಒಂದು ಮಾರ್ಗದೇಶಿ, ಲೌಕಿಕ, ಆಗಮಿಕ, ವಸ್ತುಕ, ವರ್ಣುಕ ಅವೆಲ್ಲವನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಪ್ರಾಚೀನ ಕನ್ನಡ ಸಾಹಿತ್ಯ ಸಂವೇದನೆಗಳು ಅಂದರೆ ಪ್ರಾಚೀನ ಕನ್ನಡದಲ್ಲಿ ಇರುವಂತಹ ಸಂವೇದನೆಗಳೇನು, ತುಡಿತ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಸಾಹಿತ್ಯ ಮತ್ತು ಸಮಕಾಲೀನತೆ, ಸಾಹಿತ್ಯದಲ್ಲಿ ಅಹಿಂಸೆ, ದೇಶೀಯತೆ, ಸ್ತ್ರೀಪರ ಚಿಂತನೆಗಳು, ಯುದ್ಧ ಮತ್ತು ಶಾಂತಿ, ಮಾನವೀಯ ಮೌಲ್ಯಗಳು, ಪಂಪ, ಪೊನ್ನ, ರನ್ನ ಕವಿಗಳ ಕುರಿತು ಪ್ರಮುಖ ಅಂಶಗಳನ್ನು ಅಧ್ಯಯನ ಮಾಡುವುದು. ಜನ್ನ, ನಾಗವರ್ಮ, ಒಂದನೇ ನಾಗವರ್ಮನ ಮತ್ತು ನಾಗಚಂದ್ರರ ಕುರಿತು ಪ್ರಮುಖ ಅಂಶಗಳನ್ನು ಅಧ್ಯಯನ ಮಾಡುವುದು. ಇದಿಷ್ಟು ನಿಮಗೆ ನಲವತ್ತು ಅಂಕಗಳಿಗೆ ನಿಗದಿಯಾಗಿದೆ. ನೆಕ್ಸ್ಟ್ ನಲವತ್ತು ಅಂಕಗಳಿಗೆ ಇರುವಂತಹ ಒಂದು ಯಾವ ಸಿಲೆಬಸ್ಸು ಅಂದರೆ ಪ್ರಾಚೀನ ಕನ್ನಡ ಕಾವ್ಯ, ರನ್ನನ ಗದಾಯುದ್ಧ ಸಂಗ್ರಹ. ಬಹಳ ಅದ್ಭುತವಾಗಿರುವಂತಹ ಒಂದು ಕೃತಿಯನ್ನು ನಿಮಗೆ ಅಧ್ಯಯನ ಮಾಡೋದಕ್ಕಿಟ್ಟಿದ್ದಾರೆ. ಅದರಲ್ಲಿ ನೋಡ್ಕೊಳ್ಳಿ, ಕವಿ ಕಾವ್ಯ ಪರಿಚಯ, ಕಾವ್ಯದ ಪ್ರಭಾವ, ಪ್ರೇರಣೆ, ಆಶಯಗಳು.
ಅದರಲ್ಲಿ ನಿಮಗೆ ಒಟ್ಟು ಎಷ್ಟು ಪದ್ಯಗಳನ್ನು ಇಟ್ಟಿದ್ದಾರೆ ಅಂದರೆ ನಲವತ್ತು ಪದ್ಯಗಳನ್ನು ಇಟ್ಟಿದ್ದಾರೆ. ಆ ನಲವತ್ತು ಪದ್ಯಗಳು ಹೇಗೆ ಅಂದರೆ ಒಂದೇ ಆಶ್ವಾಸದ ನಲವತ್ತು ಪದ್ಯಗಳನ್ನು ನೀವು ನೋಡ್ತೀರಿ. ಅದರಲ್ಲಿ ಒಂಬತ್ತನೇ ಆಶ್ವಾಸದ ಆಯ್ದ ನಲವತ್ತು ಪದ್ಯಗಳನ್ನು ಇಟ್ಟಿರ್ತಾರೆ. ನೀವು ನೋಡ್ಬೋದು, ಒಂದರಿಂದ ಹತ್ತು ಪದ್ಯಗಳಿಗೆ ಹತ್ತು ಅವರು ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದು ನಮಗೆ ಮಾತ್ರ, ನಿಮಗೆಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಈಗ ಸದ್ಯಕ್ಕೆ ನೀವು ಒಂಬತ್ತನೇ ಆಶ್ವಾಸವನ್ನು ನೋಡ್ಬೋದು. ಇನ್ನೂ ನಿಮಗೆ ಸಿಲಬಸ್ ಬಿಟ್ಟಿಲ್ಲ. ಸಿಲಬಸ್ ಬಿಟ್ಟಿದ ತಕ್ಷಣ ನಾನು ನಿಮಗೆ ತರಗತಿಯನ್ನು ಪ್ರಾರಂಭ ಮಾಡ್ತೀನಿ. ಇದಿಷ್ಟು ನಿಮ್ಮ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಪ್ರಾಚೀನ ಕನ್ನಡ ಸಾಹಿತ್ಯದ ಒಟ್ಟು ಐಚ್ಛಿಕ ಕನ್ನಡದ ಸಿಲಬಸ್ಗಳು. ಧನ್ಯವಾದಗಳು.